ಸಾತ್ವಿಕ ಧರ್ಮ ಬಾಂಧವರೇ, ಇಂದು ಮಹಾಶಿವರಾತ್ರಿ. ಮಹಾಶಿವರಾತ್ರಿ ಇದರ ಉತ್ಪತ್ತಿ ಹೇಗೆ ಅನ್ನುವಂಥ ಜಿಜ್ಞಾಸೆ ತುಂಬ ಜನರಲ್ಲಿರುತ್ತೆ. ಅದಕ್ಕೆ ಶಿವ ಮಹಾಪುರಾಣದಲ್ಲಿ ಬಹಳ ಸ್ಪಷ್ಟವಾಗಿ ಬರೀತಾ ಇದ್ದಾರೆ. ಒಂದು ಸಾರಿ ಸೃಷ್ಟಿಕರ್ತನಾದ ಬ್ರಹ್ಮದೇವ, ಸಂರಕ್ಷಣಾಕರ್ತನಾಗಿರ್ತಕ್ಕಂಥ ವಿಷ್ಣು ಪರಮಾತ್ಮ, ಇವರಿಬ್ಬರ ಮಧ್ಯದಲ್ಲಿ ವಾದ ಶುರುವಾಗುತ್ತೆ. ಸಕಲ ಚರಾಚರ ಜೀವರಾಶಿಗಳ ಸೃಷ್ಟಿಗೆ ಅಧಿಪತಿ ನಾನಿದ್ದೇನೆ, ಹಾಗಾಗಿ ಅಹಮೇವ ಜ್ಯೇಷ್ಠ ಅಹಮೇವ ಶ್ರೇಷ್ಠ ಅಂಥೇಳಿ ಬ್ರಹ್ಮದೇವ ಹೇಳ್ತಾ ಇದ್ದಾನೆ. ಈ ಸಂದರ್ಭದಲ್ಲಿ ವಿಷ್ಣು ಪರಮಾತ್ಮ ಹೇಳ್ತಾನೆ, ನೀ ಸೃಷ್ಟಿ ಮಾಡ್ತೀಯಾ, ಆದರೆ ಆ ಪಾಲನೆ ಪೋಷಣೆ ರಕ್ಷಣೆ ಮಾಡುವಂಥ ಹೊಣೆಗಾರಿಕೆ ನನ್ನದಿದೆ, ಅದಕ್ಕಾಗಿ ಅಹಮೇವ ಜ್ಯೇಷ್ಠ ಅಹಮೇವ ಶ್ರೇಷ್ಠ ಅಂತ ವಿಷ್ಣು ಪರಮಾತ್ಮ ಹೇಳ್ತಾನೆ. ಇಬ್ಬರ ಮಧ್ಯದಲ್ಲಿ ವಾದ ನಡೀತದೆ, ವಿವಾದವಾಗತ್ತೆ, ಗಲಾಟೆ ಆಗತ್ತೆ, ಯುದ್ಧ ಪ್ರಾರಂಭ ಆಗತ್ತೆ. ಆ ಯುದ್ಧ ಬಹಳ ಘೋರ ರೂಪವನ್ನು ತಾಳತ್ತೆ. ಆ ಸಂದರ್ಭದಲ್ಲಿ ಲೋ ಎಲ್ಲ ಲೋಕಗಳು ಕೂಡ ಅಲ್ಲೋಲ ಕಲ್ಲೋಲವಾಗಲಿಕ್ಕೆ ಶುರುವಾಗ್ತವೆ. ಆವಾಗ ದೇವಾನುದೇವತೆಗಳು, ಋಷಿಮುನಿ ಪುಂಗವರು ಮಹಾದೇವನಾಗಿರ್ತಕ್ಕಂಥ ಶಿವನ ಮೊರೆ ಹೋಗ್ತಾ ಇದ್ದಾರೆ. ಶಿವನ ಮೊರೆ ಹೋಗಿ ಈ ನಡೆದಂಥ ಘಟನೆ ಎಲ್ಲ ಹೇಳಿದಾಗ, ಇದನ್ನು ಪರಿಹರಿಸುವಂಥ ಹೊಣೆಗಾರಿಕೆ ನಿನ್ನದಾಗಿದೆ, ದಯಮಾಡಿ ಇದಕ್ಕೆ ಒಂದು ಪರಿಹಾರವನ್ನು ಕೊಡುವಂಥ ಪ್ರಾರ್ಥನೆ ಮಾಡ್ಕೋತಾರೆ. ಆ ಸಂದರ್ಭದಲ್ಲಿ ಮಾಘ ಬಹುಳ ಚತುರ್ದಶಾಂ ನಿಶಾ ಸಮಯೇ, ಮಾಘಮಾಸದ ಕೃಷ್ಣ ಪಕ್ಷದ ಚತುರ್ದಶಿಯ ಸುಸಂದರ್ಭ, ಆ ಸಮಯದಲ್ಲಿ ಮಹಾದೇವ ಲಿಂಗ ರೂಪವನ್ನು ತಾಳ್ತಾನೆ. ಆದಿ ಅನಾದಿ ಇಲ್ಲದ್ದಂದು, ಅದಕ್ಕೆ ಆದಿನೂ ಇಲ್ಲ ಅನಾದಿನೂ ಇಲ್ಲ. ಅದಕ್ಕೆ ಆ ಲಿಂಗ ರೂಪವನ್ನು ತಾಳಿ ಅದಕ್ಕೆ ಆ ಶಿವನ ಕೃ ಶಿವನ ಅನುಗ್ರಹ ಆಗತ್ತೆ, ಶಿವನ ವಾಣಿಯಾಗತ್ತೆ. ಯಾರು ಈ ಲಿಂಗದ ಮಸ್ತಕ ಭಾಗವನ್ನು ಮುಟ್ಟಿ ಬರ್ತಾರೋ, ಯಾರು ಪಾದ ಭಾಗವನ್ನು ಸ್ಪರ್ಶ ಮಾಡಿ ಬರ್ತಾರೋ ಅವರು ಜ್ಯೇಷ್ಠ ಮತ್ತು ಶ್ರೇಷ್ಠರಾಗ್ತೀರಿ ಅನ್ನುವಂಥ ಉಪದೇಶವಾದಾಗ ಯಾವ ವಿಷ್ಣು ಪರಮಾತ್ಮ ವರಾಹ ರೂಪವನ್ನು ಧಾರಣೆ ಮಾಡಿಕೊಂಡು ಕೆಳಗಡೆಗೆ ಪಾದವನ್ನು ಸ್ಪರ್ಶ ಮಾಡಿ ಬರಲಿಕ್ಕೆ ಕೆಳಗಡೆ ಹೋಗ್ತಾನೆ. ಬ್ರಹ್ಮದೇವ ಹಂಸವಾಹನಾರೂಢನಾಗಿ ಯಾವ ಮಸ್ತಕ ಭಾಗವನ್ನು ಸ್ಪರ್ಶ ಸ್ಪರ್ಶ ಮಾಡಲಿಕ್ಕೆ ಬ್ರಹ್ಮದೇವ ಹೋಗ್ತಾನೆ. ಸಹಸ್ರಾರು ವರ್ಷಗಳ ಕಾಲ ಹೋದರೂ ಕೂಡ ಬ್ರಹ್ಮದೇವನಿಗೆ ಅಂತ್ಯ ಸಿಗಲಿಲ್ಲ, ವಿಷ್ಣು ಪರಮಾತ್ಮನಿಗೆ ಆದಿ ಸಿಗಲಿಲ್ಲ. ಎಲ್ಲಿವರೆಗೆ ಹೋಗಿದ್ನೋ ಅಲ್ಲಿಗೆ ವಿಷ್ಣು ಪರಮಾತ್ಮ ಗುರುತು ಮಾಡಿ ವಾಪಸ್ ಬಂದ. ಆದರೆ ವಿಷ್ಣು ಪರಮಾತ್ಮ ಅವನಿಗೆ ತಿಳಿಯಿತು, ಅವನು ವಾಪಸ್ ಬರಲಿಕ್ಕೆ ಚಿಂತನೆ ಮಾಡಿದ.
ಜೊತೆಯಲ್ಲಿ ಒಂದು ದುರಾಲೋಚನೆ ಬಂತು ಅವನಿಗೆ. ಈ ಸಮಯದಲ್ಲಿ ನಾನು ಬಂದಿದ್ದು ಯಾರೂ ನೋಡಿಲ್ಲ, ಶಿವನಿಗೆ ನಾನು ಮುಟ್ಟಿ ಬಂದೆ ಅಂತ ಹೇಳಿದರೆ ನಾನು ಜ್ಯೇಷ್ಠ ಮತ್ತು ಶ್ರೇಷ್ಠನಾಗ್ತೇನೆ ಅನ್ನುವಂಥ ದುರಾಲೋಚನೆ ಬರುತ್ತೆ. ಆನಂತರದಲ್ಲಿ ಸಾಕ್ಷಿಗಾಗಿ ಗೋಮಾತೆಯನ್ನು ಮತ್ತು ಕೇತಕಿ ಪುಷ್ಪವನ್ನು ಸೃಷ್ಟಿ ಮಾಡಿ ಹೇಳ್ತಾ ಇದ್ದಾನೆ. ಏನಾದರೂ ಶಿವ ಸಾಕ್ಷಿಯಾಗಿ ಕೇಳಿದರೆ ನೀವು ಒಪ್ಕೋಬೇಕು, ಇಲ್ಲದೆ ಹೋದರೆ ನಿಮ್ಮ ಲೋಕದಲ್ಲಿ ಸೃಷ್ಟಿನೇ ಮಾಡೋದಿಲ್ಲ ಅನ್ನುವಂಥ ಯಾವ ಭಯದ ವಾತಾವರಣವನ್ನು ಸೃಷ್ಟಿ ಮಾಡ್ತಾ ಇದ್ದಾನೆ. ಅವಾಗೆಲ್ಲರೂ ಕೂಡ ಕೆಳಗಡೆ ಬಂದರು. ಆನಂತರದಲ್ಲಿ ಯಾವ ಶ ಮಹಾದೇವ ವಿಷ್ಣು ಪರಮಾತ್ಮನನ್ನು ಕೇಳ್ತಾನೆ, ಎಲ್ಲಿವರೆಗೆ ಹೋಗಿ ಬಂದೆಪ್ಪ, ಏನಾಯಿತು? ಅವಾಗ ವಿಷ್ಣು ಪರಮಾತ್ಮ ನಡೆದ ಘಟನೆ ಹೇಳ್ತಾನೆ. ಸಹಸ್ರಾರು ವರ್ಷಗಳ ಪರ್ಯಂತರವಾಗಿ ನಾನು ಹೋದರೂ ಕೂಡ ಆದಿ ಭಾಗ ನನಗೆ ಸಿಗಲಿಲ್ಲ ಅಂತ ಹೇಳ್ತಾನೆ. ಆವಾಗ ಬ್ರಹ್ಮದೇವನು ಕೇಳಿದಾಗ ಬ್ರಹ್ಮದೇವ ಹೇಳಿದ, ಹೌದು ನಾನು ಹೋಗಿದ್ದೆ, ನಾನು ಅಂತ್ಯ ಭಾಗವನ್ನು ಮಸ್ತಕ ಭಾಗವನ್ನು ಮುಟ್ಟಿ ಬಂದಿದ್ದೇನೆ. ಅದಕ್ಕೆ ಸಾಕ್ಷಿಯಾಗಿ ಕೇತಕೆ ಪುಷ್ಪ, ಆ ಮಸ್ತಕದ ಮೇಲೆ ಧರಿಸಿರುವಂಥ ಕೇತಕೆ ಪುಷ್ಪ ಗೋಮಾತೆಯನ್ನು ಸಾಕ್ಷಿಯಾಗಿ ತೆಗೆದುಕೊಂಡು ಬಂದಿದ್ದೇನೆ ಅಂತ ಹೇಳ್ತಾ ಇದ್ದಾನೆ. ಈ ಸಂದರ್ಭದಲ್ಲಿ ಯಾವ ಮಹಾದೇವ ಸಾಕ್ಷಿಗಳನ್ನು ಕೇಳ್ತಾ ಇದ್ದಾನೆ. ಕೇತಕಿ ಪುಷ್ಪ ಹೌದು ಅಂತ ಒಪ್ಪಿಕೊಳ್ಳುತ್ತೆ. ಆನಂತರದಲ್ಲಿ ಯಾವ ಹಸು ಗೋಮಾತೆ ಅದು ಬಹಳ ಗೊಂದಲಕ್ಕೆ ಬೀಳುತ್ತೆ. ಆವಾಗ ಬ್ರಹ್ಮನಿಗೂ ಕೂಡ ಸುಳ್ಳಾಗಬಾರ್ದು ಅಂಥೇಳಿ ತನ್ನ ಮಸ್ತಕವನ್ನು ಹಾಕಿ ಹೌದು ಅಂತ ಹೇಳುತ್ತೆ, ತನ್ನ ಬಾಲವನ್ನು ಮೇಲೆತ್ತಿ ಇಲ್ಲ ಅಂತ ಹೇಳುತ್ತೆ. ಇದನ್ನು ಗಮನಿಸಿರ್ತಕ್ಕಂಥ ಯಾವ ಮಹಾದೇವ ಪರಮಾತ್ಮ ಬ್ರಹ್ಮದೇವನಿಗೆ ಶಾಪವನ್ನು ಕೊಡ್ತಾ ಇದ್ದಾನೆ. ಜಗತ್ತಿನಲ್ಲಿ ನೀನು ಸುಳ್ಳು ಹೇಳೋದ್ರ ಜೊತೆಗೆ ಎರಡು ಜೀವಿಗಳು ಸುಳ್ಳು ಹೇಳಲಿಕ್ಕೆ ಕಾರಣೀಭೂತನಾಗಿದ್ದೀಯಾ, ಅದಕ್ಕಾಗಿ ನೀನು ಯಾರು ಪೂಜೆ ಮಾಡಬಾರ್ದು ಅಂತ ಶಾಪವನ್ನು ಕೊಡ್ತಾನೆ. ಆನಂತರ ಕೇತಕಿ ಪುಷ್ಪ ಕೇಳ್ತಾ ಇದ್ದಾನೆ, ಎಲ್ಲ ಪುಷ್ಪಗಳಲ್ಲೂ ಅತಿ ಸುಗಂಧಭರಿತವಾದಂಥ ಪುಷ್ಪ ನೀನಾಗಿದ್ದಿ, ಆದರೆ ನೀನು ಅಸತ್ಯವನ್ನು ಹೇಳಿದ ಕಾರಣಕ್ಕಾಗಿ ನನ್ನ ಮಸ್ತಕವನ್ನು ಏರಲಿಕ್ಕೆ ಅನರ್ಹ ಅನ್ನುವಂಥ ಶಾಪವನ್ನು ಕೊಡ್ತಾನೆ. ಅಕಸ್ಮಾತ್ ಯಾರಾದರೂ ಧರಿಸಲೇಬೇಕು ಅನ್ನುವಂಥದ್ದಿದ್ದಾಗ ಆ ಪುಷ್ಪವನ್ನು ಸೀಳಿ ಧರಿಸಬೇಕು ಅನ್ನುವಂಥ ವರವನ್ನು ಕೂಡ ಕೊಡ್ತಾ ಇದ್ದಾನೆ. ಆನಂತರದಲ್ಲಿ ಗೋಮಾತೆ ಹೇಳಿದ, ನೀನು ಎಲ್ಲ ದೇವತೆಗಳ ನಿವಾಸ ಸ್ಥಾನವಾಗಿ ನಿನಗೆ ಅನುಗ್ರಹ ಮಾಡಿದರೂ ಕೂಡ ನಿನ್ನ ಮಸ್ತಕ ಭಾಗದಿಂದ ಅಸತ್ಯವನ್ನು ಹೇಳಿದ್ದೀಯ, ಅದಕ್ಕಾಗಿ ನಿನ್ನ ಮಸ್ತಕ ಭಾಗವನ್ನು ಯಾರು ಪೂಜೆ ಮಾಡ್ತಾರೋ ಅವರಿಗೆ ಫಲ ಸಿಗಬಾರ್ದು. ನೀನು ಸತ್ಯ ಹೇಳಿದ ಸ್ಥಾನ ಯಾವುದು? ಪೃಷ್ಠಭಾಗ, ಅರ್ಥಾತ್ ಬಾಲವನ್ನು ಎತ್ತಿ ಸತ್ಯವನ್ನು ಹೇಳಿದ ಕಾರಣಕ್ಕಾಗಿ ಯಾರು ಮಸ್ತಕದ ಜೊತೆಗೆ ಬಾಲವನ್ನು ಪೂಜೆ ಮಾಡ್ತಾರೋ ಅವರಿಗೆ ಎಲ್ಲ ದೇವತೆಗಳ ಪೂಜೆ ಮಾಡಿರ್ತಕ್ಕಂಥ ಫಲ ಲಭ್ಯವಾಗಲಿ ಅಂತಕ್ಕಂಥ ಅನುಗ್ರಹವನ್ನು ಮಾಡ್ತಾ ಇದ್ದಾನೆ. ಆನಂತರದಲ್ಲಿ ಭಯಭೀತನಾಗಿರ್ತಕ್ಕಂಥ ಬ್ರಹ್ಮದೇವ ಶಿವನನ್ನು ಕುರಿತು ಸುಮಾರಷ್ಟು ವರ್ಷಗಳ ಕಾಲ ತಪಸ್ಸನ್ನು ಮಾಡ್ತಾನೆ. ಆವಾಗ ಆ ಶಿವ ಬ್ರಹ್ಮದೇವ ಬ್ರಹ್ಮದೇವನ ಭಕ್ತಿಗೆ ಒಲಿ ಒಲಿಯುವ ಒಲಿದಂಥ ಶಿವ ಅವನಿಗೆ ಆ ಪ್ರಾಯಶ್ಚಿತ್ತಕ್ಕಾಗಿ ನಿನ್ನ ತಪ್ಪಿನ ಅರಿವಾಗಿದೆ ಅಂತ ಹೇಳಿ ಅವನನ್ನು ಕ್ಷಮಾ ಮಾಡಿ ಬ್ರಹ್ಮದೇವನಿಗೆ ಯಾವ ಗ್ರಾಮಗಳಲ್ಲಿ ಕರಿಗಲ್ಲು ಅನ್ನುವಂಥ ಸ್ಥಾನವನ್ನು ಕೊಡ್ತಾ ಇದ್ದಾನೆ. ಅಲ್ಲಿ ಇದ್ದು ಪ್ರತಿಯೊಂದು ಗ್ರಾಮದಲ್ಲೂ ನೀನು ನೆಲೆಸುವಂತಾಗು.
ಪ್ರತಿಯೊಬ್ಬರೂ ಕೂಡ ಆ ಪ್ರತಿಯೊಬ್ಬರ ದುಃಖವನ್ನು, ತಾಪವನ್ನು, ನೋವನ್ನು, ಸಂಕಟವನ್ನು ಹರಣ ಮಾಡುವಂಥ ಶಕ್ತಿ ನಿನಗೆ ಬರಲಿ. ಆನಂತರ ಗ್ರಾಮಕ್ಕೆ ಬರುವಂಥ ಯಾವುದೇ ದುಷ್ಟ ಶಕ್ತಿಯ ನಿಗ್ರಹ ಮಾಡುವಂಥ ಜವಾಬ್ದಾರಿ ನಿನ್ನದಾಗಲಿ ಎನ್ನುವಂಥ ಅನುಗ್ರಹವನ್ನು ಪರಮಾತ್ಮ ಮಾಡ್ತಾ ಇದ್ದಾನೆ. ಈ ಪ್ರಕಾರವಾಗಿ ಆ ಸಮಯದಲ್ಲಿ ಮಾಘಬಹುಳ ಚತುರ್ದಶ ಅಂದರೆ ಇವತ್ತಿನ ದಿನ ಯಾವ ಮಹಾಶಿವರಾತ್ರಿ ಅಂತ ಕರೀತಾ ಇದ್ದಾರೆ. ಮಧ್ಯರಾತ್ರಿ ಹನ್ನೆರಡು ಗಂಟೆ, ಇದನ್ನು ಬಹಳ ನೆನ್ಪಿಟ್ಕೋಬೇಕು ಸದ್ಭಕ್ತ ಬಂಧುಗಳೇ. ತಾವೆಲ್ಲ ಏನು ಮಾಡ್ತೀರಿ? ಬೆಳಗ್ಗೆಯಿಂದ ಎಲ್ಲ ಪೂಜೆ ಮಾಡ್ತೀರಿ, ಎಂಟು ಒಂಬತ್ತು ಗಂಟೆ ಪೂಜೆಯನ್ನು ಮುಗಿಸ್ತೀರಿ, ಫಲಾಹಾರವನ್ನು ಮಾಡಿ ಮಲಗಿಬಿಡ್ತೀರಿ. ಇದೆಲ್ಲ ಮಧ್ಯರಾತ್ರಿ ಹನ್ನೆರಡು ಗಂಟೆ ಸಮಯ ಏನಿದೆಯಲ್ಲ, ಈ ಸಮಯದಲ್ಲಿ ಮಹಾಮಂಗಲ ಆಗಬೇಕು. ಇದು ಶ್ರೇಷ್ಠವಾದಂಥ ಪುಣ್ಯವನ್ನು ಕೊಡುವಂಥದ್ದಾಗತ್ತೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ತಮ್ಮ ಗಮನಕ್ಕೆ ತರುತ್ತಾ, ಅದರ ಜೊತೆಯಲ್ಲಿ ಶಿವರಾತ್ರಿಯ ವಿಶೇಷತೆಯನ್ನು ಬಹಳ ಸುಂದರವಾಗಿ ವಿಭಕ್ತಿ ಪ್ರತ್ಯಯಗಳಲ್ಲಿ ನಮ್ಮ ಹಿರಿಕರು ಹೇಳಿಕೊಂಡು ಬಂದಿದ್ದಾರೆ. ಬಹಳ ವಿಶೇಷವಾಗಿದೆ. ಅದಕ್ಕೆ ಹೇಳ್ತಾ ಇದ್ದಾರೆ, ಪ್ರಥಮ ವಿಭಕ್ತಿಯಲ್ಲಿ ಹೇಳ್ತಾ ಇದ್ದಾರೆ, ಶಿವ ರಾತ್ರಿ ಶಿವರಾತ್ರಿ, ಅರ್ಥಾತ್ ಇದು ಶಿವನ ರಾತ್ರಿ, ಬೇರೆ ಯಾರ ರಾತ್ರಿಯಲ್ಲ, ಶಿವನ ರಾತ್ರಿ. ಅದಕ್ಕಾಗಿ ಶಿವನನ್ನ ಪೂಜೆಯನ್ನು ಮಾಡುವಂಥದ್ದು ಬಹಳ ಅವಶ್ಯಕ ಅನ್ನೋ ಮಾತನ್ನು ಹೇಳ್ತಾ ಇದ್ದಾರೆ. ಮುಂದೆ ಹೇಳ್ತಾರೆ, ಶಿವಂ ರಾತ್ರಿ ಶಿವರಾತ್ರಿ, ಇದು ಶಿವನನ್ನ ಕುರಿತು ಜಪವನ್ನು, ತಪವನ್ನು, ಪೂಜೆಯನ್ನು, ಆರಾಧನೆಯನ್ನು ಮಾಡುವಂಥ ರಾತ್ರಿ, ಇದು ಮಹಾಶಿವರಾತ್ರಿ ಅಂತ ಕರೀತಾ ಇದ್ದಾರೆ. ಮುಂದೆ ಹೇಳ್ತಾ ಇದ್ದಾರೆ, ಶಿವೇನ ಸಹ ರಾತ್ರಿ ಶಿವರಾತ್ರಿ, ಶಿವನಿಂದ ಕೂಡಿದಂಥ ರಾತ್ರಿ ಇದು, ಶಿವನಿಂದ ಕೂಡಿರುವಂಥ ರಾತ್ರಿ ಇದು ಶಿವರಾತ್ರಿ ಅಂತ ಕರೆದುಕೊಂಡು ಬಂದಿದ್ದಾರೆ. ಮುಂದೆ ಹೇಳ್ತಾರೆ, ಶಿವಾಯ ರಾತ್ರಿ ಶಿವರಾತ್ರಿ, ಶಿವನಿಗಾಗಿ ಇರುವಂಥ ರಾತ್ರಿ ಇದು. ಶಿವನಿಗಾಗಿ ನಾವು ಮಾಡುವಂಥ ವ್ರತ, ಪುಣ್ಯ ವ್ರತಗಳು, ಧರ್ಮ ಕಾರ್ಯಗಳು, ಇದು ಶಿವನಿಗಾಗಿ ಮಾಡುವಂಥ ಪೂಜೆ, ಇದು ಶ್ರೇಷ್ಠವಾದಂಥ ರಾತ್ರಿ, ಇದು ಶಿವರಾತ್ರಿ ಅಂತ ಹೇಳ್ತಾ ಇದ್ದಾರೆ. ಆನಂತರ ಹೇಳ್ತಾರೆ, ಶಿವಾತ್ ರಾತ್ರಿ ಶಿವರಾತ್ರಿ ಅಂದರೆ ಶಿವನ ದಿಶೆಯಿಂದ, ಯಾರ ದಿಶೆಯಿಂದ? ಶಿವನಿಂದ ನಿರ್ಮಾಣ ಆಗಿರತಕ್ಕಂಥ ರಾತ್ರಿ ಇದು. ಬ್ರಹ್ಮದೇವನ ಅಹಂಕಾರವನ್ನು ಮುರಿದು ವಿಷ್ಣು ಪರಮಾತ್ಮನಿಗೆ ಸನ್ಮಾರ್ಗವನ್ನು ತೋರಿಸಿದಂಥ ರಾತ್ರಿ ಶಿವನ ರಾ ಶಿವನ ದಿಶೆಯಿಂದ ನಿರ್ಮಾಣವಾಗಿರತಕ್ಕಂಥ ರಾತ್ರಿ ಇದು ಶಿವರಾತ್ರಿ ಅಂತ ಬಹಳ ಸ್ಪಷ್ಟವಾಗಿ ಕರೆದುಕೊಂಡು ಬಂದಿದ್ದಾರೆ. ಆನಂತರ ಹೇಳ್ತಾ ಇದ್ದಾರೆ, ಶಿವೇ ಏವ ರಾತ್ರಿ ಶಿವರಾತ್ರಿ, ಶಿವನಲ್ಲಿ ನಾವು ಶಿವನಲ್ಲಿ ನಮ್ಮನ್ನು ನಾವು ಸಮರ್ಪಣೆ ಮಾಡಿಕೊಂಡು ಶಿವನಲ್ಲಿ ನಮ್ಮ ಭಾವವನ್ನು, ನಮ್ಮ ಏಕಾಗ್ರತೆಯನ್ನು, ನಮ್ಮ ಸದ್ಭಾವನೆಯನ್ನು ಶಿವನಲ್ಲಿ ಸಮರ್ಪಣೆ ಮಾಡಿ ಆಚರಿಸುವಂಥ ರಾತ್ರಿ ಇದು ಶಿವರಾತ್ರಿ ಅಂತ ಬಹಳ ಸ್ಪಷ್ಟವಾಗಿ ವಿಭಕ್ತಿ ಪ್ರತ್ಯಯಗಳಲ್ಲಿ ತತ್ಪುರುಷ ಸಮಾಸದಲ್ಲಿ ಹೇಳಿಕೊಂಡು ಬಂದಂಥವರಾಗಿದ್ದಾರೆ. ಆ ನಿಟ್ಟಿನಲ್ಲಿ ಸದ್ಭಕ್ತ ಬಾಂಧವರೇ, ಈ ರಾತ್ರಿಯನ್ನು ಬಹಳ ಭಕ್ತಿಯಿಂದ ಶ್ರದ್ಧೆಯಿಂದ ನಾವು ಕಳೆದಲ್ಲಿ ನಮ್ಮ ಜೀವನ ಸಾರ್ಥಕವಾಗತ್ತೆ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ತಿಳಿಸಿ, ಪ್ರಾಯಶಃ ಇಡೀ ವರ್ಷವೆಲ್ಲ ಮಾಡಿರುವಂಥ ಪಾಪವನ್ನು ಹರಣ ಮಾಡಿಕೊಳ್ಳಿಕ್ಕೆ, ನಾಶ ಮಾಡಿಕೊಳ್ಳಿಕ್ಕೆ, ಪರಿಹಾರ ಮಾಡಿಕೊಳ್ಳಿಕ್ಕೆ ಒಂದು ಹೇಳಿ ಮಾಡಿಸಿದ ಸಮಯ ಯಾವುದು ಅಂತ ಕೇಳಿದರೆ ಇದು ಶಿವರಾತ್ರಿ ಅನ್ನೋದನ್ನು ಮರಿಬಾರದು. ಶಿವ ಮಹಾದೇವ ಎಲ್ಲರಿಗೂ ಕೂಡ ಅನುಗ್ರಹ ಮಾಡಿದ್ದಾನೆ. ವಿಚಾರ ಮಾಡಿ, ಸಮುದ್ರ ಮಂಥನ ಮಾಡುವಾಗ ಯಾವ ದೇವ ದಾನವರು ಕೂಡಿ ಸಮುದ್ರ ಮಂಥನ ಮಾಡುವಾಗ ಹಾಲಾಹಲ ಬರುತ್ತೆ. ಆವಾಗ ವಿಷವನ್ನು ಕುಡಿದು ವಿಷಕಂಠ, ನೀಲಕಂಠ ಅಂತ ಹೆಸರನ್ನು ತಗೊಂಡ ಆನಂತರ ಜಗತ್ತನ್ನು ಸರ್ವರನ್ನು ಕೂಡ ರಕ್ಷಣೆ ಮಾಡಿರ್ತಕ್ಕಂಥ ಹೊಣೆಗಾರಿಕೆ ಮಹಾದೇವನದ್ದಾಗಿದೆ. ಅಷ್ಟೇ ಅಲ್ಲ, ಯಾವ ವಿಷ್ಣು ಪರಮಾತ್ಮನಿಗೆ ಅವನ ಭಕ್ತಿಗೆ ಅವನ ತಪಸ್ಸಿಗೆ ಮೆಚ್ಚಿ ಯಾವ ಸ ಸುದರ್ಶನ ಚಕ್ರವನ್ನು ಅನುಗ್ರಹ ಮಾಡಿರ್ತಕ್ಕಂಥ ಮಹಾದೇವ ಅವನ ಲೀಲೆ ಅಪರಂಪಾರ ಅನ್ನೋದನ್ನು ಮರಿಬಾರದು. ಆನಂತರ ಬ್ರಹ್ಮದೇವನ ಅಹಂಕಾರವನ್ನು ನಾಶ ಮಾಡಿ ಅವನಿಗೆ ಸದ್ಗತಿಯನ್ನು ಕೊಟ್ಟಂಥ ಯಾವ ಮಹಾದೇವ ಅವನ ಲೀಲೆ ಅಪರಂಪಾರ ಅನ್ನೋದನ್ನು ನಾವು ನೆನ್ಪಿಟ್ಕೋಬೇಕು. ಆನಂತರ ಪರಶುರಾಮನಿಗೆ ಪರುಷನ್ ಪರುಷವನ್ನು ಪರುಷನ್ನು ಕೊಟ್ಟಿರ್ತಕ್ಕಂಥದ್ದು. ಆನಂತರ ಶ್ರೀರಾಮಚಂದ್ರನಿಗೆ ಯಾವ ರಾಮೇಶ್ವರದಲ್ಲಿ ಲಿಂಗ ಸ್ಥಾಪನೆ ಮಾಡಲಿಕ್ಕೆ ಶಕ್ತಿಯನ್ನು ಭಕ್ತಿಯನ್ನು ಭಾವವನ್ನು ಕೊಟ್ಟು ಅದಕ್ಕೆ ರಾಮೇಶ್ವರ ಅನ್ನುವಂಥ ಹೆಸರನ್ನು ನಾಮಕರಣ ಮಾಡಿರ್ತಕ್ಕಂಥದ್ದು, ಅದು ಜ್ಯೋತಿರ್ಲಿಂಗ ರೂಪವನ್ನು ತಾಳಿರುವಂಥದ್ದು, ಅದು ಒಂದು ವಿಶೇಷ. ಆನಂತರ ರಾವಣಾಸುರನ ಭಕ್ತಿಗೆ ಮೆಚ್ಚಿ ಆತ್ಮಲಿಂಗವನ್ನೇ ಅರ್ಪಣೆ ಮಾಡಿರ್ತಕ್ಕಂಥದ್ದು, ಅವನಿಗೆ ಅನುಗ್ರಹ ಮಾಡಿರ್ತಕ್ಕಂಥವನು ಮಹಾದೇವನಾಗಿದ್ದಾನೆ. ಆನಂತರ ಯಾವ ನಂದಿ, ನಿಮಗೆಲ್ಲ ತಿಳಿದಂಥ ವಿಷಯ, ನಂದಿ ಅವನ ಭಕ್ತಿ ಅಪರಂಪಾರ್. ಸಮರ್ಪಣಾ ಭಾವಕ್ಕೆ ಮತ್ತೊಬ್ಬರು ಯಾರಾದರೂ ಹೆಸರು ಇತಿಹಾಸದಲ್ಲಿ ಬರುತ್ತೆ ಅಂತ ಕೇಳಿದರೆ ಅದು ನಂದಿ ಅಂತ. ಯಾವ ನಂದಿಗೆ ಯಾವ ಆತ್ ನಂದಿಗೆ ಸೇವಕನ ಸ್ಥಾನವನ್ನು ಅನುಗ್ರಹ ಮಾಡಿರ್ತಕ್ಕಂಥವನು ಮಹಾದೇವನಾಗಿದ್ದಾನೆ. ಆನಂತರ ಅಷ್ಟೇ ಅಲ್ಲ, ಯಾವ ಭಕ್ತ ಬಹಳ ದುಃಖದಿಂದ ತಾಪದಿಂದ ನೋವಿನಿಂದ ಇರ್ತಾನೋ ಅಂಥ ಭಕ್ತ ನಂದಿಯ ಬಲಗಿವಿಯಲ್ಲಿ ತನ್ನ ನೋವನ್ನು ಹೇಳಿಕೊಂಡ್ರೆ ಅದು ಶಿವನಿಗೆ ನೇರವಾಗಿ ಮುಟ್ಟುತ್ತೆ ಅನ್ನುವಂಥ ವರವನ್ನು ನಂದಿಗೆ ಭಗವಂತ ಕೊಟ್ಟಿರುವಂಥವನಾಗಿದ್ದಾನೆ. ಆನಂತರ ಇಂದ್ರದೇವನಿಗಿರುವಂಥ ಯಾವ ದುರ್ವಾಸ ಮಹರ್ಷಿಗಳ ಶಾಪವನ್ನು ಪರಿಹರಿಸಿ ಅವನಿಗೆ ಮತ್ತೆ ಸ್ವರ್ಗಲೋಕದ ರಾಜನನ್ನು ಸ್ವರ್ಗಲೋಕದ ಅಧಿಪತಿಯನ್ನಾಗಿ ಮಾಡಿ ಅವನಿಗೆ ಅನುಗ್ರಹ ಮಾಡಿರ್ತಕ್ಕಂಥವನು ಮಹಾದೇವನಾಗಿದ್ದಾನೆ. ಯಾವ ದಕ್ಷ ಪ್ರಜಾಪತಿ ಅವನ ಅಹಂಕಾರವನ್ನು ನಾಶ ಮಾಡಿ ಅವನಿಗೆ ಸದ್ಗತಿಯನ್ನು ಕೊಟ್ಟಂಥವನು ಮಹಾದೇವನಾಗಿದ್ದಾನೆ. ಅಷ್ಟೇ ಅಲ್ಲ, ಯಾವ ತ್ರಿಪುರಾಸುರರು, ಆ ಇತಿಹಾಸ ನೀವೆಲ್ಲ ಈ ರೀತಿ ಹೇಳ್ತಾ ಹೋದ್ರೆ ತುಂಬ ಇತಿಹಾಸ ಇದೆ. ಯಾವ ತ್ರಿಪುರಾಸುರರ ತಾರಕಾಸುರನ ಮಗ ವಿದ್ಯುನ್ಮಾಲಿ ಶಿವನನ್ನು ಕುರಿತು ತಪಸ್ಸನ್ನು ಮಾಡಿ ನೀನು ಸೇವಕನಾಗಿರಬೇಕು ಅನ್ನುವಂಥ ಭಕ್ತಿಯ ಪ್ರಾರ್ಥನೆ ಮಾಡಿಕೊಂಡಾಗ ಅದಕ್ಕೂ ಕೂಡ ಒಲಿದು ಅನುಗ್ರಹವನ್ನು ಕೊಟ್ಟಾತ ಮಹಾದೇವನಿದ್ದಾನೆ. ಅಂದರೆ ಭಗವಂತ ಶಿವ ನಾವು ಬಹಳ ಅತಿ ಅತಿ ಏನಾದರೂ ಕೂಡ ಭಗವಂತನ ಕೃಪೆಗೆ ಪಾತ್ರರಾಗಬೇಕು ಅಂತ ಕೇಳಿದರೆ ಶಿವನ ಅನುಗ್ರಹ ಪಡ್ಕೊಳ್ಳುವಂಥದ್ದು ಬಹಳ ಕಷ್ಟದ ಕೆಲಸ ಅಲ್ಲ. ಭಗವಂತ ನಮ್ಮಿಂದ ಏನನ್ನು ಬಯಸುವಂಥವನಲ್ಲ. ಶುದ್ಧವಾದ ಮನಸ್ಸಿನಿಂದ, ಪವಿತ್ರವಾದ ಭಾವನೆಯಿಂದ ಒಂದು ಲೋಟ ಶುದ್ಧವಾದ ಜಲವನ್ನು ಶಿವನ ಮೇಲೆ ಎರೆದು ಲಿಂಗಕ್ಕೆ ಒಂದು ಪತ್ರಿ ಪುಷ್ಪವನ್ನು ಅರ್ಪಣೆ ಮಾಡಿ ನಿಮ್ಮ ಮನೋಕಾಮನೆಗಳನ್ನು ಪ್ರಾರ್ಥನೆ ಮಾಡಿಕೊಂಡ್ರೆ ಪರಿಪೂರ್ಣವಾಗಿ ಅನುಗ್ರಹ ಮಾಡುವಂಥವನು, ತಕ್ಷಣದಲ್ಲಿ ಫಲವನ್ನು ಕೊಡುವಂಥವನು ಯಾರು ಅಂತ ಕೇಳಿದರೆ ಅವನೇ ಮಹಾದೇವ. ದೇವೋಂಕೆ ದೇವ್ ಮಹಾದೇವ್ ಅಂತ ಕರೀತಾ ಇದ್ದಾರೆ. ಅಂತ ಯಾವ ಮಹಾದೇವನ ಶಿವನ ಆಶೀರ್ವಾದ, ಅನುಗ್ರಹ, ಅಂತಃಕರಣ ಕೃಪಾ ಕಾರುಣ್ಯ, ಕೃಪಾದೃಷ್ಟಿ ಸದಾ ನಮ್ಮ ನಿಮ್ಮೆಲ್ಲರ ಮೇಲೆ ಇರಲಿ. ಸದಾ ನಾವು ಸನ್ಮಾರ್ಗದಲ್ಲಿ, ಧರ್ಮ ಮಾರ್ಗದಲ್ಲಿ, ಪುಣ್ಯ ಮಾರ್ಗದಲ್ಲಿ ನಡೆಯುವಂಥ ಭಾವನೆಯನ್ನು, ಭಕ್ತಿಯನ್ನು, ಶಕ್ತಿಯನ್ನು ಕೊಟ್ಟು ರಕ್ಷಣೆ ಮಾಡಲಿ ಎನ್ನುವಂಥ ಸಂಕಲ್ಪದೊಂದಿಗೆ ಈ ಒಂದು ಸಂದೇಶಕ್ಕೆ ವಿರಾಮ ಕೊಡ್ತಾ ಇದ್ದೇವೆ. ಓಂ ಶಾಂತಿ ಶಾಂತಿ ಶಾಂತಿ.